ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಮೂವತ್ತೇಳು. ಅವನು ನಿಂತಲ್ಲಿಂದ ಕದಲಿರಲಿಲ್ಲ. ಅವಳತ್ತ ನೋಡಲೂ ಇಲ್ಲ. ಅವನ ಮೇಲೆ ಆಲಿಕಲ್ಲುಗಳು ಬೀಳುತ್ತಲೇ ಇದ್ದವು. ಸತತವಾಗಿ ಆಲಿಕಲ್ಲು ತಲೆಗೆ ಬಿದ್ದು ವೇದಾಂತ್ನ ತಲೆಯಲ್ಲಿ ಏಟಾಗಿ ರಕ್ತ ಸೋರಲಾರಂಭಿಸಿತ್ತು. ಆದರೆ ಅದರತ್ತ ಅವನಿಗೆ ಲಕ್ಷ್ಯವೇ ಇಲ್ಲ. ಸನ್ನಿಧಿಗೆ ತಡೆಯಲಾಗುತ್ತಿಲ್ಲ. ಅವಳು ಹೊರಗೋಡಿ ಆ ಮಳೆಯನ್ನು ಲೆಕ್ಕಿಸದೆ ಮಳೆಯಲ್ಲಿಯೇ ಅವನ ಬಳಿಗೆ ಓಡಿ ಬಂದು ಅವನನ್ನ ಬಿಗಿದಪ್ಪಿಕೊಂಡಿದ್ದಳು. ಸನ್ನಿಧಿಯ ತನು ಮನ ಅವನನ್ನೇ ಅವನನ್ನೇ ಬಯಸುತ್ತಿದ್ದವು. ಮೌನವಾಗಿ ದಿಂಬಿಗೆ ತಲೆಯಾನಿಸಿ ಹಾಗೆ ಮಲಗಿದ್ದಳು ಸನ್ನಿಧಿ. ಬಾಯಿಬಿಟ್ಟು ತನ್ನ ಆಸೆ ಹೇಳಲು ಸಂಕೋಚ, ನಾಚಿಕೆ ಅಡ್ಡಬರುತ್ತಿದೆ. ತೀವ್ರ ನಿರಾಸೆಯಾಗಿತ್ತು. ಅವಳು ಕಣ್ಮುಚ್ಚಿ ಎರಡು ನಿಮಿಷಗಳಾಗಿತ್ತೇನೋ ವೇದಾಂತ್ ಅವಳತ್ತ ಬಾಗಿದ. ವೇದಾಂತ್ ಬಳಿ ಕುಸುಮಾ ಅವರು ಏನೂ ಹೇಳದ್ದರಿಂದ ಅವನಿಗೆ ಅವಳ ಸಮಸ್ಯೆಯ ಅರಿವಿಲ್ಲ. ಮಗುವನ್ನು ಕಳೆದುಕೊಂಡು ದುಃಖ ಅನುಭವಿಸುತ್ತಿದ್ದವಳಿಗೆ ನಿರಾಸೆ ಮಾಡಿರಲಿಲ್ಲ ವೇದಾಂತ್. ಮತ್ತೊಂದು ಕ್ಷಣವೂ ತಡಮಾಡದೆ ವೇದಾಂತ್ ತುಟಿಗಳು ಅವಳ ನೆತ್ತಿಯಿಂದ ಉಂಗುಷ್ಟದವರೆಗೂ ತನ್ನ ಪ್ರೇಮದ ಮುದ್ರೆಯನ್ನು ಒತ್ತುತ್ತಾ ಬಂದಿದ್ದವು. ವೇದಾಂತ್ ಹೇಳಿದ್ದರಲ್ಲಿ ಅತಿಶಯೋಕ್ತಿ ಏನೂ ಇರಲಿಲ್ಲ. ಅವಳ ಸಹಕಾರ ಅವನನ್ನು ಉತ್ತೇಜಿಸಿತ್ತು. ಮೊದಲ ರಾತ್ರಿಯನ್ನು ನೆನಪಿಸಿತ್ತು. ಅಂದೇ ಸನ್ನಿಧಿ ನಾಳೆ ನಾನು ಅಮ್ಮನ ಮನೆಗೆ ಹೋಗ್ತೀನಿ ಎಂದು ಹೇಳಿದ್ದಳು. ತನಗೆ ಸ್ವರ್ಗಸುಖ ಕೊಟ್ಟವಳ ಎರಡನೇ ಬೇಡಿಕೆಯನ್ನು ಈಡೇರಿಸಿದ್ದ ವೇದಾಂತ್. ಆಯ್ತು ಚಿನ್ನ, ಎರಡು ದಿನ ನಿಂಗೆ ಪೂರ್ತಿ ರೆಸ್ಟ್, ಆಮೇಲೆ ಎಂದವನು ಅವಳತ್ತ ಮೋಹಕವಾಗಿ ನೋಡಿ ಕಣ್ಣು ಹೊಡೆದಾಗ ಅವಳು ಕೆಂಪಾಗಿದ್ದಳು. ಅವಳು ಮಾಡಿರುವ ಪ್ಲಾನ್ ಅವನಿಗೆ ಗೊತ್ತೇ ಆಗಿರಲಿಲ್ಲ ಪಾಪ. ಆ ರಾತ್ರಿ ಇಬ್ಬರೂ ಒಲವು ಉಂಡಿದ್ದರು. ಅಂದು ಬಳಲಿದ್ದರೂ ಅವಳ ಮುಖದಲ್ಲಿ ಸಂತೃಪ್ತಿ ಕಂಡಾಗ ಅವನು ಬಾಗಿ ಅವಳ ಕಿವಿಯಲ್ಲಿ ಸಾನು, ರಿಸಲ್ಟ್ ಯಾವಾಗ ಎಂದು ರಸಿಕತೆಯಿಂದ ಪಿಸುಗುಟ್ಟಿದ್ದ. ಅವಳು ನಾಚಿ ಥೂ ಪೋಲಿ ಎಂದು ಹೇಳಿದಾಗ ಯಾರು, ನಾನೋ ನೀನೋ ಎಂದು ತುಂಟತನದಿಂದ ಕಣ್ಣು ಮಿಟುಕಿಸಿ ಕೇಳಿದಾಗ ಅವಳು ನಸು ಮುನಿಸಿನಿಂದ ಗೋಡೆಯತ್ತ ಮುಖಮಾಡಿ ಮಲಗಿದ್ದಳು. ವೇದಾಂತ್ ನಗುತ್ತಾ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನು ತನ್ನತ್ತ ಸೆಳೆದುಕೊಂಡಿದ್ದ. ಒಬ್ಬರ ಅಪ್ಪುಗೆಯಲ್ಲಿ ಇನ್ನೊಬ್ಬರು ತೃಪ್ತಿಯಿಂದ ನಿದ್ದೆ ಹೋಗಿದ್ದರು. ವೇದಾಂತ್ಗೆ ಇಂದು ಆ ಹಳೆಯ ನೆನಪುಗಳು ಕಾಡಿದ್ದವು. ಅವನ ಮನಸ್ಸಿಗೆ ಮುದ ನೀಡಿತ್ತು. ಯಾಕೆ ನೀನು ಊಟ ಮಾಡ್ತಾ ಇಲ್ಲ, ಕೂತಲ್ಲೇ ಕನಸು ಕಾಣ್ತಾ ಇದ್ದೀಯಾ? ತಾಯಿ ಎಚ್ಚರಿಸಿದಾಗ ವೇದಾಂತ್ ಊಟದತ್ತ ಗಮನಹರಿಸಿದ್ದ. ಊಟ ಆಗುತ್ತಿದ್ದಂತೆಯೇ ಹುಡುಗಿಯೊಂದಿಗೆ ಹೋಗುವ ಆತುರ ವ್ಯಕ್ತಪಡಿಸಿದ್ದರು ಆ ವೃದ್ಧ ದಂಪತಿಗಳು. ವೇದಾಂತ್ ಅವಳು ತನ್ನ ಪತ್ನಿ ಎಂದರೆ ಅವನ ತಂದೆ ತಾಯಿ ಹೌದು ಅವಳು ತಮ್ಮ ಸೊಸೆ ಎಂದು ಹೇಳುತ್ತಿದ್ದರು. ತಮ್ಮ ಸೊಸೆ ಸುಮಾರು ಮೂರು ತಿಂಗಳುಗಳಿಂದ ಕಾಣಿಸುತ್ತಿಲ್ಲ ಎಂದು ಕೂಡ ಸೇರಿಸಿದರು. ಎರಡು ಕುಟುಂಬದವರು ಸನ್ನಿಧಿ ತಮ್ಮ ಸೊಸೆ ಎಂದು ಹೇಳಿದಾಗ ಅರ್ಚಕರಿಗೂ ಏನು ಹೇಳಬೇಕೆಂದೇ ಗೊತ್ತಾಗುತ್ತಿಲ್ಲ. ಗೊಂದಲವಾಗಿತ್ತು. ಪ್ರಪಂಚದಲ್ಲಿ ಒಂದೇ ಹಾಗೆ ಕಾಣುವವರು ಏಳು ಜನ ಇರ್ತಾರಂತೆ. ನಂಗೆ ನೀವು ಎರಡು ಕಡೆಯವರು ಒಂದೇ ಹಾಗೆ. ನಾವೀಗ ಹುಡುಗಿಯನ್ನೇ ಕೇಳೋಣ. ಅವಳು ನಿಮ್ಮನ್ನ ಗುರುತಿಸಿ ನೀವು ಅವಳ ಪತಿ ಅತ್ತೆ ಮಾವ ಎಂದು ಹೇಳಿದಲ್ಲಿ ನಿಮ್ಮ ಜೊತೆ ಅವಳನ್ನ ಕಳಿಸಿಕೊಡೋಕೆ ನಂದೇನೂ ಅಭ್ಯಂತರವಿಲ್ಲ. ಹುಡುಗಿ ಯಾರ ಜೊತೆ ಹೋಗೋಕೆ ಇಷ್ಟಪಡ್ತಾಳೆ ನೋಡೋಣ ಎಂದು ಅಂತಿಮವಾಗಿ ಅರ್ಚಕರು ಹೇಳಿದಾಗ ಪಾಪ ಸನ್ನಿಧಿ ಎರಡು ಕಡೆಯವರನ್ನು ನೋಡುತ್ತಾ ನಿಂತಿದ್ದಳು. ಅವಳಿಗೆ ಏನೆಂದು ಹೇಳಬೇಕೆಂದೇ ಗೊತ್ತಾಗುತ್ತಿಲ್ಲ. ಯಾರ ನೆನಪೂ ಇರಲಿಲ್ಲವಲ್ಲ ಅವಳಿಗೆ. ವೇದಾಂತನನ್ನು ನೋಡಿದಾಗ, ಅವನ ಪ್ರೀತಿ ಕಾಳಜಿ ಕಂಡಾಗ ಹಿಂದೆಯೂ ತಾನು ಇಂತಹುದೇ ಪ್ರೀತಿ ಅನುಭವಿಸಿದ ನೆನಪು ಮಸುಕು ಮಸುಕಾಗಿ ಬರುತ್ತಿದೆ. ಆದರೆ ಆ ಮುಖ ಮಾತ್ರ ಸ್ಪಷ್ಟವಾಗುತ್ತಿಲ್ಲ. ಹೆಸರು ನೆನಪಾಗುತ್ತಿಲ್ಲ. ಇತ್ತ ಮೂರು ತಿಂಗಳುಗಳಿಂದ ತನ್ನನ್ನು ನೋಡಿದವರ ಮನಸ್ಸು ಬೇಸರಿಸಲು ಇಷ್ಟವಿರಲಿಲ್ಲ. ನಂಗೆ ಏನೂ ಜ್ಞಾಪಕಕ್ಕೆ ಬರ್ತಾ ಇಲ್ಲ ಎಂದು ನೀರಸ ದನಿಯಲ್ಲಿ ಬಾಡಿದ ಮುಖ ಹೊತ್ತು ಉತ್ತರಿಸಿದಾಗ, ಒಂದ್ ಕೆಲಸ ಮಾಡೋಣ. ಇವತ್ತು ಈ ಹುಡುಗಿ ನಿಮ್ಮ ಜೊತೆ ಬಂದಿದ್ಲಲ್ಲ, ನಿಮ್ಮ ಜೊತೇನೇ ಹೋಗ್ಲಿ. ಇವಳು ತಮ್ಮ ಸೊಸೆ ಅನ್ನೋದಕ್ಕೆ ವಿಶ್ವನಾಥ್ ಅವರ ಕುಟುಂಬದವರ ಬಳಿ ಇರೋ ಸಾಕ್ಷಿಗಳನ್ನ ಮಾತ್ರ ಅಲ್ಲ, ಅವಳ ಹೆತ್ತ ತಂದೆ ತಾಯಿ ಬಂದ್ರೆ ಆಗ ಮುಂದಿನದು ಯೋಚಿಸೋಣ ಎಂದು ಹೇಳಿದಾಗ ವೇದಾಂತ್ಗೆ ತುಂಬಾ ನಿರಾಸೆಯಾಗಿತ್ತು. ಹುಡುಗಿಗೂ ಅವರ ಜೊತೆ ಹೋಗುವ ಮನಸ್ಸಿಲ್ಲ. ಅವಳು ಮತ್ತೆ ಮತ್ತೆ ವೇದಾಂತ್ನತ್ತ ತಿರುಗಿ ನೋಡುತ್ತಾ ಹೊರಟಿದ್ದಳು. ಅವನು ಕಣ್ಣಲ್ಲೇ ಅವಳಿಗೆ ಅಭಯವನ್ನಿತ್ತಿದ್ದ. ಗೋಪಾಲರಾವ್ ದಂಪತಿಗಳಿಗೆ ಆದಷ್ಟು ವೇದಾಂತ್ನಿಂದ ಅವಳನ್ನು ದೂರವಿಡುವ ಯೋಚನೆ. ಅದಕ್ಕಾಗಿ ಅವರು ವೇದಾಂತ್ ಹೊರಟು ಹೋಗುವವರೆಗೂ ಅರ್ಚಕರ ಮನೆಯಲ್ಲೇ ಉಳಿದುಕೊಂಡಿದ್ದರು. ವೇದಾಂತ್ ಮನೆಗೆ ಹೋದವನು ಸನ್ನಿಧಿಯ ಸೆಲ್ ಫೋನ್ ಮತ್ತು ಅವಳ ಆಧಾರ್ ಕಾರ್ಡ್, ಅಂದು ಅವಳು ಕಾಣೆಯಾದಾಗ ಕೊಟ್ಟ ಪೊಲೀಸ್ ಕಂಪ್ಲೇಂಟ್, ಅಗತ್ಯ ದಾಖಲೆಗಳನ್ನು ತೆಗೆದುಕೊಂಡು ಮರುದಿನವೇ ಹೊರಟಿದ್ದ. ಅವನ ಜೊತೆಗೆ ಜಯರಾಂ ದಂಪತಿಗಳು ಕೂಡ ಬಂದಿದ್ದರು. ಅರ್ಚಕರಿಂದ ಅವರ ಮನೆಯ ಅಡ್ರೆಸ್ ಪಡೆದು ಗೋಪಾಲರಾವ್ ಅವರ ಮನೆ ಎದುರು ಬಂದು ನೋಡಿದರೆ ಅವರು ಪತ್ನಿ ಮತ್ತು ಸನ್ನಿಧಿಯೊಂದಿಗೆ ಎಲ್ಲೋ ಮಾಯವಾಗಿದ್ದರು. ವೇದಾಂತ್ಗೆ ತೀವ್ರ ನಿರಾಸೆಯಾಗಿತ್ತು. ಜಯರಾಂ ದಂಪತಿಗಳು ಮೈಸೂರಿಗೆ ಪುನಃ ಹಿಂತಿರುಗಿದ್ದಾರೆ. ವೇದಾಂತ್ ಮಾತ್ರ ಅಲ್ಲೇ ಉಳಿದಿದ್ದ. ನಾನು ನನ್ನ ಹೆಂಡ್ತಿಯನ್ನ ಕರ್ಕೊಂಡೇ ಮೈಸೂರಿಗೆ ರಿಟರ್ನ್ ಬರೋದು ಎಂದು ಪ್ರತಿಜ್ಞೆ ಮಾಡಿ ಹೋಗಿದ್ದನಲ್ಲ. ತೀವ್ರ ನಿರಾಸೆಯಾದರೂ ಪ್ರಯತ್ನವನ್ನಂತೂ ಬಿಟ್ಟಿರಲಿಲ್ಲ ವೇದಾಂತ್. ಮೊದಲೇ ಹಠಮಾರಿಯಾದ ಅವನು ಛಲಬಿಡದ ತ್ರಿವಿಕ್ರಮನಂತೆ ಅಲ್ಲಿ ಅಕ್ಕಪಕ್ಕದವರಲ್ಲಿ ಅವಳ ಫೋಟೋ ತೋರಿಸಿ ವಿಚಾರಿಸುತ್ತಾ ಒಂದು ವಾರ ಅವಳಿಗಾಗಿ ಹುಡುಕಾಡಿದ್ದ. ಅವನಿಗೀಗ ಊಟ, ನಿದ್ದೆ, ಬಟ್ಟೆ ಯಾವುದರ ಬಗ್ಗೆಯೂ ಆಸಕ್ತಿ ಇರಲಿಲ್ಲ. ಅವನಿಗೆ ಸನ್ನಿಧಿ ಮಾತ್ರ ಬೇಕಾಗಿದ್ದಳು. ಒಂದು ವಾರದ ಸತತ ಪ್ರಯತ್ನದ ಬಳಿಕ ಅಂದು ಬೆಳಿಗ್ಗೆ ಹಾಲಿನ ಬೂತಿನಿಂದ ಹಾಲು ತೆಗೆದುಕೊಂಡು ಹೋಗುತ್ತಿದ್ದ ಗೋಪಾಲರಾವ್ ಅವರು ಅವನ ಕಣ್ಣಿಗೆ ಬಿದ್ದು ಬಿಟ್ಟಿದ್ದರು. ಅವರು ತಮ್ಮ ಬಾಡಿಗೆ ಮನೆಯ ವಾಸ್ತವ್ಯವನ್ನೇ ಬದಲಾಯಿಸಿಕೊಂಡಿದ್ದರು. ವೇದಾಂತ್ ತನ್ನ ಕಾರಿನಲ್ಲಿ ಅವರನ್ನು ಹಿಂಬಾಲಿಸಿ ಅವರ ಮನೆಯನ್ನು ಕಂಡುಹಿಡಿದಿದ್ದ. ಮನೆ ತಲುಪಿದ ಗೋಪಾಲರಾವ್ಗೆ ವೇದಾಂತ್ ತನ್ನನ್ನು ಹಿಂಬಾಲಿಸಿಕೊಂಡು ಬಂದಿದ್ದು ಗೊತ್ತೇ ಆಗಿರಲಿಲ್ಲ. ಇನ್ನೇನು ಗೋಪಾಲರಾವ್ ಅವರು ಮನೆ ಒಳಗೆ ಹೋಗಬೇಕು. ಆಗ ವೇದಾಂತ್ ಗಾಡಿಯಿಂದ ತನ್ನ ಗಾಡಿಯಿಂದ ಕೆಳಗೆ ಇಳಿಯುತ್ತಿರುವುದು ಕಾಣಿಸಿತು. ಅವರು ತುಂಬಾ ಆತಂಕಗೊಂಡರು. ವೇದಾಂತ್ ತುಂಬಾ ಶ್ರೀಮಂತ ಎಂಬುದು ಅವನ ಬಟ್ಟೆ ಬರೆ, ಬಳಸುತ್ತಿದ್ದ ಐಷಾರಾಮಿ ಕಾರು, ಅವನು ತೊಟ್ಟಿದ್ದ ಬಂಗಾರ, ವೇಷಭೂಷಣಗಳಿಂದಲೇ ಗೊತ್ತಾಗಿತ್ತು. ಗೋಪಾಲರಾವ್ ಮಧ್ಯಮ ವರ್ಗದ ಕುಟುಂಬಕ್ಕೆ ಸೇರಿದವರು. ತಮ್ಮ ಇಳಿವಯಸ್ಸಿನಲ್ಲಿ ಸೊಸೆ ಮೊಮ್ಮಗು ತಮ್ಮನ್ನು ನೋಡಬಹುದೆಂಬ ಆಸೆ ಅವರಿಗೆ. ಇದ್ದ ದುಡ್ಡನ್ನು ಸೊಸೆಯ ವೈದ್ಯಕೀಯ ವೆಚ್ಚಕ್ಕೆ ಭರಿಸಿದ್ದರು. ತಮ್ಮ ಕೈ ಬರಿದಾಗಿತ್ತು. ಆದ್ದರಿಂದ ಈಗ ಅವರು ಪ್ರೈವೇಟ್ ಅಂಗಡಿಯೊಂದರಲ್ಲಿ ಲೆಕ್ಕ ಬರೆದು ಸಂಪಾದನೆ ಮಾಡುತ್ತಿದ್ದರು. ಅವರಿಗೆ ವೇದಾಂತ್ ತಮ್ಮ ಮನೆಯೊಳಗೆ ಬರುವುದು ಬೇಕಾಗಿರಲಿಲ್ಲ. ಆದ್ದರಿಂದ ಅವರು ಅವನನ್ನು ಕಾಣದವರಂತೆ ಆದಷ್ಟು ಬೇಗ ಮನೆಯೊಳಗೆ ಹೋಗಿ ಬಾಗಿಲು ಹಾಕಿಕೊಂಡಿದ್ದರು. ವೇದಾಂತ್ಗೆ ನಿರಾಸೆಯಾದರೂ ತೋರ್ಪಡಿಸಿಕೊಳ್ಳಲಿಲ್ಲ. ಅವನು ಅವರ ಮನೆ ಮುಂದೆ ಬಂದು ನಿಂತು ಕಾಲಿಂಗ್ ಬೆಲ್ ಒತ್ತುತ್ತಲೇ ಇದ್ದ. ಬಾಗಿಲು ತೆರೆಯುತ್ತಲೇ ಇಲ್ಲ. ಗೋಪಾಲರಾವ್ ಅವರು ಪತ್ನಿ ಮತ್ತು ಸನ್ನಿಧಿಗೆ ಮನೆ ಬಾಗಿಲು ತೆಗೆಯಬಾರದೆಂದು ತಾಕೀತು ಮಾಡಿದ್ದರು. ಪಾಪ ಹುಡುಗಿಗೆ ಅವನು ತನ್ನ ಪತಿ ಎಂದು ನೆನಪಾಗದಿದ್ದರೂ ಅವನಿಗಾಗಿ, ಅವನು ತನಗೆ ತೋರಿಸಿದ ಅಕ್ಕರೆ ಪ್ರೀತಿಗಾಗಿ ಅವಳ ಹೃದಯ ಮಿಡಿಯುತ್ತಿದೆ. ತನ್ನ ಹೃದಯದ ಕರೆಯನ್ನು ಬಲವಂತವಾಗಿ ತಡೆಹಿಡಿದುಕೊಂಡು ಇನ್ನಿಲ್ಲದ ನೋವನ್ನು ಅನುಭವಿಸುತ್ತಿದ್ದಾಳೆ ಹುಡುಗಿ. ವೇದಾಂತ್ನ ಹಠದ ಸ್ವಭಾವ ಹೊಸದೇನೂ ಅಲ್ಲವಲ್ಲ. ಅವನು ಅವರ ಮನೆ ಮುಂದಿಂದ ಕದಲಲೇ ಇಲ್ಲ.
ವೇದಾಂತ್ ಹೀಗೆ ಒಂದೆರಡು ದಿನ ಪ್ರಯತ್ನಪಟ್ಟು ಸೋತು ಹೋಗಬಹುದೆಂದುಕೊಂಡಿದ್ದರು ಗೋಪಾಲ್ ದಂಪತಿಗಳು. ಆದರೆ ಅವನು ಸತತ ಒಂದು ವಾರ ಬೆಳಗ್ಗಿನಿಂದ ರಾತ್ರಿವರೆಗೂ ಮಳೆ, ಬಿಸಿಲು, ಊಟ, ನಿದ್ದೆ ಯಾವುದನ್ನೂ ಲೆಕ್ಕಿಸದೆ ಅವಳಿಗಾಗಿ ಮನೆ ಮುಂದೆ ಗೇಟಿನ ಮುಂದೆ ಕಾಯುತ್ತಿರುವುದನ್ನು ಕಂಡು ಅವಳಿಗೆ ಹಿಂದೆಯೂ ಯಾರೋ ತನಗಾಗಿ ಹೀಗೆ ತನ್ನ ಹಿಂದೆ ಬಿದ್ದು ಕಾಡಿಸಿ ತನ್ನನ್ನು ಒಲಿಸಿಕೊಂಡಿರುವುದು ಸ್ವಲ್ಪ ಸ್ವಲ್ಪ ನೆನಪಾಗತೊಡಗಿತು. ಆ ವ್ಯಕ್ತಿಯ ಹೆಸರು, ಮುಖ ನೆನಪಿಸಿಕೊಳ್ಳಲು ಪ್ರಯತ್ನಿಸಿದವಳಿಗೆ ಅವನು ವೇದಾಂತ್ ಆಗಿರಬಹುದೇ ಎಂದು ಮನದ ಮೂಲೆಯಲ್ಲಿ ಒಂದು ಸಂಶಯ ಇದ್ದೇ ಇತ್ತು. ಅವಳನ್ನು ಆ ರೀತಿ ಕಾಡಿಸಿದ ವ್ಯಕ್ತಿ ಅವಳನ್ನು ತುಂಬಾ ತುಂಬಾ ಪ್ರೀತಿಸುತ್ತಿದ್ದ. ಇವನಲ್ಲೂ ಕೂಡ ಅದೇ ಪ್ರೀತಿ ಕಾಣಿಸುತ್ತಿತ್ತು ಹುಡುಗಿಗೆ. ಗೋಪಾಲರಾವ್ ಅವರಿಗೆ ಪೊಲೀಸ್ ಕಂಪ್ಲೇಂಟ್ ಕೊಡಲು ಭಯ. ಒಂದು ವೇಳೆ ತಮ್ಮ ಜೊತೆಗಿರುವ ಹುಡುಗಿ ಅವನ ಪತ್ನಿ ಆಗಿದ್ದಲ್ಲಿ ತಾವೇ ತೊಂದರೆಗೆ ಸಿಕ್ಕಿಹಾಕಿಕೊಳ್ಳುತ್ತೇವೆ ಎಂದುಕೊಂಡವರು ಮನೆಯಿಂದ ಹೊರಬರಲಿಲ್ಲ. ಒಂದಲ್ಲ ಎರಡು ದಿನಗಳೇ ಕಳೆದಿದ್ದವು. ವೇದಾಂತ್ ಮಾತ್ರ ತನ್ನ ಪ್ರಯತ್ನವನ್ನು ಮುಂದುವರಿಸುತ್ತಲೇ ಇದ್ದ. ಅವನು ಹಗಲಿಡೀ ದಿನ ಬಿಸಿಲು ಮಳೆ ಲೆಕ್ಕಿಸದೆ ಅಲ್ಲೇ ಕಾದು ಕುಳಿತಿದ್ದ. ಒಂದು ವಾರ ಆದರೂ ಅವನು ತನ್ನ ಪ್ರಯತ್ನ ಬಿಡದಿದ್ದಾಗ ಅವರು ತುಂಬಾ ಆತಂಕಕ್ಕೆ ಒಳಗಾಗಿದ್ದರು. ಅದಕ್ಕೆ ಮುಖ್ಯ ಕಾರಣವೆಂದರೆ ಸನ್ನಿಧಿ. ಅವಳು ಒಂದಲ್ಲ ಎರಡಲ್ಲ ಹತ್ತು ಬಾರಿ ಬಾಗಿಲು ತೆಗೆಯಲು ಪ್ರಯತ್ನಪಟ್ಟಾಗ ಅವರು ಅವಳನ್ನು ಬಲವಂತದಿಂದ ತಡೆದಿದ್ದರು. ಒಂದು ವಾರವಾದ ಬಳಿಕ ಮಾರನೆಯ ದಿನ ಎಂದರೆ ಎಂಟನೇ ದಿನ ವೇದಾಂತ್ ಕಾಣಿಸಲೇ ಇಲ್ಲ. ಈಗ ಗೋಪಾಲರಾವವರಿಗೆ ತುಸು ಧೈರ್ಯ ಬಂದಿತ್ತು. ಎಷ್ಟು ದಿನ ಅಂತ ಆ ಹುಡುಗ ಬಂದು ಗೇಟ್ ಕಾಯ್ತಾನೆ, ನಿರಾಸೆಯಾಗಿ ಹೋದ ಅನ್ಸುತ್ತೆ ಎಂದು ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಒಬ್ಬ ವ್ಯಕ್ತಿ ತಮ್ಮ ಕಣ್ಣೆದುರಿಗೆ ತುಂಬಾ ಸುಲಭವಾಗಿ ಸಿಗುತ್ತಾನೆಂದರೆ ಅವರ ಬೆಲೆ ಗೊತ್ತಾಗುವುದಿಲ್ಲ. ಅವರು ಯಾವಾಗ ತಮ್ಮಿಂದ ದೂರವಾಗುತ್ತಾರೋ, ಸಿಗುವುದೇ ಇಲ್ಲ ಎನಿಸುತ್ತದೋ ಆ ಸಂದರ್ಭದಲ್ಲಿ ಆ ವ್ಯಕ್ತಿ ತಮಗೆಷ್ಟು ಅವಶ್ಯಕ ಎನಿಸುವುದು ಮನುಷ್ಯ ಸಹಜ ಗುಣವಲ್ಲವೇ? ಸನ್ನಿಧಿಗೆ ಅವನನ್ನು ಕಾಣದಾದಾಗ ತಾನು ಅಮೂಲ್ಯವಾದ ನಿಧಿಯನ್ನು ಕಳೆದುಕೊಂಡಂತಹ ಭಾವನೆ ಉಂಟಾಗಿತ್ತು. ಅವನಿಗಾಗಿ ಪರಿತಪಿಸಲು ಆರಂಭಿಸಿದ್ದಳು. ಒಂದು ವಾರವಾದರೂ ಅವನನ್ನು ಕಾಣದಾದಾಗ ವಿಹ್ವಲಗೊಂಡಿದ್ದಳು. ಅವಳಿಗೂ ಅವನಂತೆಯೇ ಊಟ, ನಿದ್ದೆ ಏನೂ ಬೇಕಾಗಿರಲಿಲ್ಲ. ಅವನಿಗಾಗಿ ನೀರವವಾಗಿ ಕಣ್ಣೀರು ಮಿಡಿಯುತ್ತಿದ್ದಳು ಸನ್ನಿಧಿ. ಅವಳ ಮನದಲ್ಲೂ ಒಮ್ಮೆ ಅವನನ್ನು ನೋಡಬೇಕೆಂಬ ಉತ್ಕಟೇಚ್ಛೆ ತಡೆಯದಾದಾಗ ದೇವರಿಗೆ ಮೊರೆಯಿಟ್ಟಿದ್ದಳು ಸನ್ನಿಧಿ. ಪಾಪ, ಅವಳಿಗೆ ಅದಲ್ಲದೆ ಬೇರೆ ದಾರಿಯೇ ಇರಲಿಲ್ಲವಲ್ಲ. ಮತ್ತೆ ಎರಡು ದಿನ ಕಳೆದಾಗ ನಳಿನಿ ಅವರ ತಂಗಿಯ ಗಂಡ ತೀರಿಹೋಗಿದ್ದಾರೆಂಬ ಸುದ್ದಿ ತಿಳಿಯುತ್ತಲೇ ಪತಿ ಪತ್ನಿ ಇಬ್ಬರೂ ಸನ್ನಿಧಿಯ ಬಳಿ ನಾವಿಬ್ರು ದಾವಣಗೆರೆಗೆ ಹೊರಡ್ತಾ ಇದ್ದೀವಿ, ರಾತ್ರಿ ಲೇಟಾದ್ರೂ ಮನೆಗೆ ಬಂದೇ ಬರ್ತೀವಿ, ಆ ಹುಡುಗ ಏನಾದ್ರೂ ಬಂದ್ರೆ ಬಾಗಿಲು ತೆಗೆಯೋಕೆ ಹೋಗ್ಬೇಡ, ನಿನ್ನ ಪಾಡಿಗೆ ನೀನು ಒಳಗೆ ಇರು, ನೀನೇನು ಆತಂಕ ಪಡಬೇಡ, ಪಕ್ಕದ ಮನೆಯವರಿಗೆ ಹೇಳಿ ಹೋಗ್ತೀವಿ, ಆದಷ್ಟು ಬೇಗ ರಿಟರ್ನ್ ಬರ್ತೀವಿ ಎಂದು ಹೇಳಿ ಹೊರಟು ಹೋಗಿದ್ದರು. ವೇದಾಂತ್ ಅವಳ ಕಣ್ಣ ಮುಂದೆ ಬಂದಿರಲಿಲ್ಲ. ಆದರೆ ತನ್ನ ಪ್ರಯತ್ನವನ್ನು ಬಿಟ್ಟಿರಲಿಲ್ಲ. ಅವಳು ಯಾವಾಗ ತನ್ನ ಕೈಗೆ ಒಂಟಿಯಾಗಿ ಸಿಗುತ್ತಾಳೆ ಎಂದು ಕಾದು ಕುಳಿತಿದ್ದ ವೇದಾಂತ್. ಇಂದು ಸುಸಂದರ್ಭ ಒದಗಿ ಬಂದಿತ್ತು. ಅವರು ಹೊರಟು ಹೋಗಿ ಅರ್ಧ ಗಂಟೆಯಾಗುತ್ತಲೇ ವೇದಾಂತ್ ಬಂದಿದ್ದ. ಸಾನು, ಪ್ಲೀಸ್ ಬಾಗಿಲು ತೆಗಿ, ನಿನ್ನ ಹತ್ರ ಮಾತಾಡಲೇಬೇಕಾಗಿತ್ತು. ನೀನು ನನ್ನ ಪತ್ನಿ ಅನ್ನೋದಕ್ಕೆ ಬೇಕಾದ ಡಾಕ್ಯುಮೆಂಟ್ಸ್ ಎಲ್ಲ ನನ್ನ ಕೈಯಲ್ಲಿದೆ. ಪ್ಲೀಸ್ ಒಂದೇ ಒಂದು ಬಾರಿ ಬಾಗಿಲು ತೆಗಿ, ನಾನು ನಿಂಗೇನು ತೊಂದರೆ ಕೊಡಲ್ಲ, ನನ್ನ ನಂಬು ಚಿನ್ನ ಎಂದು ಅವಳ ಬಳಿ ಪರಿಪರಿಯಾಗಿ ಕೇಳಿಕೊಂಡಿದ್ದ. ಹೌದು.
ತನ್ನನ್ನು ಯಾರೋ ಚಿನ್ನಾ ಎಂದು ಕರೆಯುತ್ತಿದ್ದರು. ಯಾರು? ಎಂದು ಯೋಚಿಸುತ್ತಿದ್ದಾಳೆ ಸನ್ನಿಧಿ. ಅವಳು ಬಾಗಿಲು ತೆರೆದಿರಲಿಲ್ಲ. ಉರಿ ಬಿಸಿಲನ್ನು ಲೆಕ್ಕಿಸದೆ, ಊಟವನ್ನೂ ಮಾಡದೆ ವೇದಾಂತ್ ಅಲ್ಲಿ ಅವಳಿಗಾಗಿ ಕಾಯುತ್ತಲೇ ಇದ್ದ. ಸನ್ನಿಧಿ ಕಿಟಕಿಯಿಂದಲೇ ಅವನನ್ನು ನೋಡುತ್ತಿದ್ದಳು. ಬಿಸಿಲಿಗೆ ಬಸವಳಿದವನು ಸ್ವಲ್ಪ ಹೊತ್ತು ಕಾರ್ನಲ್ಲಿ ಕೂರುತ್ತಿದ್ದ. ನೀರು ಬಿಟ್ಟು ಬೇರೇನನ್ನೂ ಅವನು ಸೇವಿಸುತ್ತಲೂ ಇರಲಿಲ್ಲ. ಅದೆಲ್ಲವನ್ನೂ ಗಮನಿಸುತ್ತಲೇ ಇದ್ದಳು ಸನ್ನಿಧಿ. ಅವಳಿಗೂ ನಿಂತಲ್ಲಿ ನಿಲ್ಲಲಾಗುತ್ತಿಲ್ಲ. ಕೂತಲ್ಲಿ ಕೂರಲಾಗುತ್ತಿಲ್ಲ. ಅದೆಷ್ಟು ಬಾರಿ ಬಾಗಿಲು ತೆಗೆಯಲೆಂದು ಹೋದವಳು ಮತ್ತೆ ಹಿಂದಿರುಗಿದ್ದಳೋ ಲೆಕ್ಕವೇ ಇರಲಿಲ್ಲ. ಮನೆಯೊಳಗಿನಿಂದಲೇ ಅವನನ್ನು ನೋಡಿ ಪಾಪ ವೇದಾಂತ್. ತುಂಬಾ ತುಂಬಾ ಬಡವಾಗಿ ಹೋಗಿದ್ದಾನೆ. ಈ ಮನೆಯವರು ನನ್ನ ಜೀವ ಉಳಿಸಿದವರು. ಅವರ ಜೊತೆ ಇರೋದು ನನ್ನ ಕರ್ತವ್ಯ ಅನ್ನೋದು ಮರೆತುಬಿಟ್ಟು ನನ್ನ ಇಷ್ಟು ಪ್ರೀತಿಸೋ ನಿನ್ನ ಜೊತೆ ಓಡಿ ಬರ್ಲಾ ಅನ್ನಿಸ್ತಾ ಇದೆ ವೇದಾಂತ್. ನಂಗೆ ಇವರ್ಯಾರೂ ಬೇಡ. ನೀನ್ ಬೇಕು ವೇದಾಂತ್, ನೀನ್ ಬೇಕು ಎಂದು ಮನೆಯೊಳಗೆ ಅದೆಷ್ಟು ಬಾರಿ ಹೇಳಿಕೊಂಡಳೋ ಅವಳಿಗೇ ಗೊತ್ತಿಲ್ಲ. ಸನ್ನಿಧಿ ಅವನಿಗಾಗಿ ಮರುಗದ ಕ್ಷಣವೇ ಇರಲಿಲ್ಲ. ಸಂಜೆಯಾಗುತ್ತಿದ್ದಂತೆಯೇ ಸಡನ್ನಾಗಿ ಮೋಡ ಮುಸುಕಿ ದೊಡ್ಡ ದೊಡ್ಡದಾಗಿ ಆಲಿಕಲ್ಲುಗಳು ಬೀಳುತ್ತಾ ಮಳೆ ಮಳೆ ಬರಲಾರಂಭಿಸಿತ್ತು. ಗುಡುಗು ಸಿಡಿಲಿನ ಆರ್ಭಟ. ವೇದಾಂತ್ ಈಗಲೂ ತಾನು ನಿಂತಲ್ಲೇ ನಿಂತಿದ್ದ. ಮನೆಯೊಳಗಿನ ಕಿಟಕಿಯಿಂದಲೇ ನೋಡುತ್ತಿದ್ದ ಸನ್ನಿಧಿಗೆ ಈಗ ತಡೆಯದಾಯಿತು. ಅವಳಿಗೆ ಏನೋ ನೆನಪುಗಳು ಕಾಡಲಾರಂಭಿಸಿದ್ದವು. ಮತ್ತೆ ಒಂದು ಕ್ಷಣವೂ ತಡಮಾಡದೆ ಮನೆಯ ಬಾಗಿಲು ತೆಗೆದ ಸದ್ದಾಯಿತು. ವೇದಾಂತ್ ಆ ಕಡೆ ನೋಡಲೇ ಇಲ್ಲ. ವೇದಾಂತ್ ಪ್ಲೀಸ್ ಬನ್ನಿ ಎಂದು ಒಳಗಿನಿಂದಲೇ ಕರೆದಾಗ ಅವನು ನಿಂತಲ್ಲಿಂದ ಕದಲಿರಲಿಲ್ಲ. ಅವಳತ್ತ ನೋಡಲೂ ಇಲ್ಲ. ಅವನ ಮೇಲೆ ಆಲಿಕಲ್ಲುಗಳು ಬೀಳುತ್ತಲೇ ಇದ್ದವು. ಸತತವಾಗಿ ಆಲಿಕಲ್ಲು ತಲೆಗೆ ಬಿದ್ದು ವೇದಾಂತ್ನ ತಲೆಯಲ್ಲಿ ಏಟಾಗಿ ರಕ್ತ ಸೋರಲಾರಂಭಿಸಿತ್ತು. ಆದರೆ ಅದರತ್ತ ಅವನ ಲಕ್ಷ್ಯವೇ ಇರಲಿಲ್ಲ. ಸನ್ನಿಧಿಗೆ ನೋಡಿಕೊಂಡು ನಿಲ್ಲಲಾಗುತ್ತಿಲ್ಲ. ಅವನು ನೋವನುಭವಿಸುತ್ತಿರುವುದನ್ನು ನೋಡಿ ತಡೆಯಲಾಗುತ್ತಿಲ್ಲ. ಅವಳು ಹೊರಗೋಡಿ ಆ ಮಳೆಯನ್ನು ಲೆಕ್ಕಿಸದೆ ಮಳೆಯಲ್ಲಿಯೇ ಅವನ ಬಳಿಗೆ ಓಡಿ ಬಂದಾಗ ಅವಳನ್ನೇ ನೋಡುತ್ತಿದ್ದ ವೇದಾಂತ್ಗೆ ಗರ್ಭಿಣಿಯಾದ ಅವಳು ಮಳೆಯಲ್ಲಿ ಒದ್ದೆಯಾಗುವುದು, ಆಲಿಕಲ್ಲಿನೇಟು ತಿನ್ನುವುದು ಬೇಕಾಗಿರಲಿಲ್ಲ. ಅದಕ್ಕಾಗಿ ಅವನು ಅವಳತ್ತ ಧಾವಿಸಿ ಬಂದಿದ್ದ. ಸನ್ನಿಧಿಗೆ ತಾನೇನು ಮಾಡುತ್ತಿದ್ದೇನೆ ಎಂದು ಅರಿವೇ ಇಲ್ಲ. ಅವಳು ಕೂಡ ಅವನತ್ತ ಧಾವಿಸಿ ಬಂದು ಅವನನ್ನು ಬಿಗಿದಪ್ಪಿಕೊಂಡಿದ್ದಳು. ಎಷ್ಟೋ ದಿನಗಳ ಅವಳ ಮನಸ್ಸಿನ ತುಡಿತ ಇಂದು ನೆರವೇರಿತ್ತು. ತಾನು ಮಾಡುತ್ತಿರುವುದು ಸರಿಯೋ ತಪ್ಪೋ ಅದರತ್ತ ಅವಳಿಗೆ ಗಮನವೇ ಇಲ್ಲ. ವೇದಾಂತ್ ಅವಳಿಗಾಗಿ ಎಷ್ಟು ಪರಿತಪಿಸುತ್ತಿದ್ದನೋ ಅದಕ್ಕಿಂತಲೂ ಸ್ವಲ್ಪ ಹೆಚ್ಚೇ ಅವಳ ಮನ ಅವನಿಗಾಗಿ ತುಡಿಯುತ್ತಿತ್ತು. ಅವಳ ತನು ಮನ ಎರಡಕ್ಕೂ ವೇದಾಂತ್ ಬೇಕಾಗಿದ್ದ. ಅವನ ಆಲಿಂಗನ ಬೇಕಾಗಿತ್ತು. ವೇದಾಂತ್ ಪೂರ್ತಿ ಒದ್ದೆಯಾಗಿದ್ದರೆ ಅವಳು ಅಲ್ಪ ಸ್ವಲ್ಪ ಒದ್ದೆಯಾಗಿದ್ದಳು. ಸಾನು, ಮಳೆಯಲ್ಲಿ ನೀನ್ಯಾಕೆ ಬರೋಕೆ ಹೋದೆ ಚಿನ್ನ? ಮಳೆಯಲ್ಲಿ ನಿಂತ್ರೆ ನಿಂಗೆ ಜ್ವರ ಬರುತ್ತೆ. ಪ್ಲೀಸ್ ನೀನು ಒಳಗೆ ಹೋಗು, ಇಲ್ಲಾಂದ್ರೆ ನಾನೇ ನಿನ್ನ ಎತ್ಕೊಂಡು ಹೋಗ್ತೀನಿ ಎಂದಾಗ ಅವನ ಮುಖವನ್ನೇ ನೋಡಿದಳು. ವೇದಾಂತ್ ಏನೋ ಆ ಮಗು ತನ್ನದೇ ಮಗು ಎಂದು ಸ್ವೀಕರಿಸುತ್ತಿದ್ದಾನೆ. ಆದರೆ ಅವನ ತಂದೆ ತಾಯಿ? ಅವರು ಆ ಮಗುವನ್ನು ತಮ್ಮ ಮೊಮ್ಮಗು ಎಂದು ಒಪ್ಪಿಕೊಳ್ಳಲು ತಯಾರಾಗಿದ್ದಾರಾ ಅಥವಾ ಸೊಸೆ ಬೇಕು ಮೊಮ್ಮಗು ಬೇಡ ಎಂದು ಹೇಳುತ್ತಿದ್ದಾರಾ?
ಮತ್ತೆ ಆ ವೃದ್ಧ ದಂಪತಿಗಳು? ಅವರು ಇದನ್ನು ಹೇಗೆ ಸ್ವೀಕರಿಸುತ್ತಾರೆ? ಮುಂದಿನ ಸಂಚಿಕೆಯಲ್ಲಿ.
ವೀಕ್ಷಕರೇ, ನನ್ನ ಓದುಗ ಅಭಿಮಾನಿಗಳ ಅಪೇಕ್ಷೆಯ ಮೇರೆಗೆ ನಾನು ಪ್ರತಿಲಿಪಿಯಲ್ಲೂ ನನ್ನ ಕತೆಗಳನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ. ಪ್ರತಿಲಿಪಿಯಲ್ಲಿ ನನ್ನನ್ನು ಹಿಂಬಾಲಿಸಲು ಪ್ರತಿಲಿಪಿಯ ಲಿಂಕ್ ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇದೆ. ನನ್ನ ಬೆಳವಣಿಗೆಗೆ ನಿಮ್ಮ ಬೆಂಬಲ ತುಂಬ ಮುಖ್ಯ. ಪ್ರತಿಲಿಪಿಯಲ್ಲಿ ನನ್ನನ್ನು ಫಾಲೋ ಮಾಡಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿಸ್ತೀನಿ. Thank you. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.